Seventy six thousand three eighty six eighty six post ಇದೆ ವೇಕೆಂಟ್ ಫಾರ್ಟಿ ತ್ರೀ ಡಿಪಾರ್ಟ್ಮೆಂಟ್ ಇಂದ. Teacher vacancy seventy thousand seven twenty seven vacancy ಇದೆ. ಹೋಮ್ ಡಿಪಾರ್ಟ್ಮೆಂಟ್ ಇಂದ ಟ್ವೆಂಟಿ ಸೆವೆನ್ ತೌಸಂಡ್ ವೇಕೆನ್ಸಿ ಇದೆ. ಎಲ್ಲ ಡಿಪಾರ್ಟ್ಮೆಂಟ್ ಅಲ್ಲೂ ಓವರ್ ಆಲ್ ಎಲ್ಲ ಡಿಪಾರ್ಟ್ಮೆಂಟ್ ಕಂಪೇರ್ ಮಾಡಿದ್ರೆ ಇದು ಅವರೇಜ್ ತಗೊಂಡ್ರೆ almost four to five lakhs ಗಿಂತ ಜಾಸ್ತಿ ವೇಕೆನ್ಸಿ ಇದೆ. ಲಾಸ್ಟ್ ಫೈವ್ ಇಯರ್ಸ್ ಇಂದ ಎಷ್ಟು ವೇಕೆನ್ಸಿ ಫಿಲ್ ಆಗಿದೆ? ಇಲ್ಲಿ ಬಂದಿರೋ ಉದ್ದೇಶ ಏನ್ ಹೇಳಿ? ಎಲ್ಲ ಎಲ್ಲರೂ U P S C exams clear ಆಗಕ್ಕಾಗುತ್ತಾ? ಎಲ್ಲರೂ I A S I P S ಆಗಕ್ಕಾಗುತ್ತಾ? ಒಂದು ಸಾವಿರ ಪೋಸ್ಟ್ ಇರುತ್ತದು. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಇರೋ ಪೋಸ್ಟ್ ವೇಕೆನ್ಸಿ ಯಾಕೆ ಫಿಲ್ ಮಾಡಬಾರ್ದು? ಲಾಸ್ಟ್ ಫೈವ್ ಇಯರ್ಸ್ ಇಂದ ಎರಡು ವರ್ಷ ಕೋವಿಡ್ ಹೋಯ್ತು, ಒಂದು ವರ್ಷ election year, last two years ಇಂದ ಒಂದು ವರ್ಷ ಒಳ ಮೀಸಲಾತಿ ಅಂತ ಅನ್ಕೊಂಡು ಒಂದೊಂದು ತಿಂಗಳು ಒಂದೊಂದು ತಿಂಗಳು ಲಾಸ್ಟ್ ಒನ್ ಇಯರ್ ಕಂಪ್ಲೀಟ್ ಆಯ್ತು. ಆದ್ರೆ ಲಾಸ್ಟ್ ಒನ್ ಇಯರ್ ಅಲ್ಲಿ ಎಷ್ಟು ವೇಕೆನ್ಸಿ ನೋಟಿಫಿಕೇಶನ್ ಆಗಿದೆ ಹೇಳಿ? Maximum five to six notification ಆಗಿದೆ. K S notification, P D O, C T I, ಅದು ಬಿಟ್ರೆ village accountant, B M T C conductor, ಇನ್ನೊಂದ್ ಎರಡ್ ಮೂರು ನೋಟಿಫಿಕೇಶನ್ ಆಗಿದೆ, ಇನ್ನು ಎಕ್ಸಾಮ್ಸ್ ಆಗಿಲ್ಲ. ಅದು ಒಂದು ಎಕ್ಸಾಮ್ ಆದ್ರೆ ಅದ್ರಲ್ಲಿ ಹಂಡ್ರೆಡ್ ಕ್ವಶನ್ಸ್ ಕರೆಕ್ಟ್ ಆಗಿ ತೆಗಿಯಕ್ ಬರಲ್ಲ ಕೆ ಪಿ ಎಸ್ ಸಿ ಅವರಿಗೆ. Application fees five hundred rupees, seven fifty rupees ಕಟ್ಟಬೇಕು. ಒಂದು ಅಬ್ಜೆಕ್ಷನ್ಗೆ ಐವತ್ತು ರೂಪಾಯಿ ಫೀಸ್ ಪೇ ಮಾಡಬೇಕು. ಪ್ರತಿಯೊಂದು ಕ್ವಶನ್ ಪೇಪರ್ ಅಲ್ಲೂ ಹದಿನೈದರಿಂದ ಇಪ್ಪತ್ತು ಕ್ವಶನ್ ಮಿಸ್ಟೇಕ್ ಮಾಡಿರ್ತಾರೆ. The name of fees ಅಲ್ಲೇ ಕೆ ದಲ್ಲಿ ರಿಸರ್ವ್ ಫಂಡ್ ಇದೆ ಫೋರ್ ಹಂಡ್ರೆಡ್ ಕ್ರೋರ್ಸ್. ಯಾರಾದ್ರೂ ಪ್ರಶ್ನೆ ಮಾಡಿದ್ರಾ? ಫೋರ್ ಹಂಡ್ರೆಡ್ ಕ್ರೋರ್ಸ್ ಒಂದೊಂದು ಅಪ್ಲಿಕೇಶನ್ ಏಳ್ನೂರ ಐವತ್ತು ರೂಪಾಯಿ ಫೀಸ್ ಕಟ್ಟಬೇಕಾಗುತ್ತೆ ನಾವು. ಎಲ್ಲಿಂದ ಕಟ್ಟಾಗುತ್ತೆ? ಒಂದು ಎಕ್ಸಾಮ್ ಸೆಂಟರ್ ಹೋಗ್ಬಿಟ್ಟು ಎಕ್ಸಾಮ್ ಬರೀಬೇಕಂತಂದ್ರೆ ಲಕ್ಷಾಂತರ ಜನ ಹೋಗಿ ಎಕ್ಸಾಮ್ ಬರೀತೀರಾ, ಮೂರರಿಂದ ಐದ್ ಸಾವಿರ ದುಡ್ಡು ಖರ್ಚು ಮಾಡ್ಕೊಂಡ್ ಬರ್ತೀರಾ. ಇಲ್ಲಿ ಕುತ್ಕೊಂಡು ಓದೋದಕ್ಕೆ ಎರಡೆರಡು ಸಾವಿರ ಲೈಬ್ರರಿ ಫೀಸ್ ಪೇ ಮಾಡ್ತೀರಾ, ಅಲ್ಲಿ ರೂಮ್ ರೆಂಟ್ ಐದ್ ಸಾವಿರ ಹತ್ತು ಸಾವಿರ ಫೀಸ್ ಪೇ ಮಾಡ್ತೀರಾ ಪಿ ಜಿಗೆ ರೂಮ್ ರೆಂಟ್ಗೆ ಅಂತ ಹೇಳಿ. ಊಟಕ್ಕೆ ತಿಂಗಳ ಎಲ್ಲ ಏನಿಲ್ಲ ಅಂದ್ರೆ ಐದ್ ಸಾವಿರ ಮಿನಿಮಮ್ ಖರ್ಚು ಮಾಡ್ತೀರಾ, ಲಕ್ಷಾಂತರ ರೂಪಾಯಿ ಫೀಸ್ ಪೇ ಮಾಡ್ತೀರಾ ಕೋಚಿಂಗ್ ಅಂತ ಹೇಳಿ. ಈ ಎಲ್ಲ ಫ್ರೀ ಆಗಿ ಸಿಗ್ತಾ ಇದೆ ನಿಮ್ಗೆ. ಯಾರ್ ದುಡ್ಡು ಅದೆಲ್ಲ? ಯಾರಿಗೋಸ್ಕರ ಹೋರಾಟ ಹೋರಾಟಕ್ಕೆ ಬನ್ನಿ ಅಂತ ಹೇಳ್ತಾ ಇದೀವಿ? ನಿಮ್ಗೋಸ್ಕರ ಹೋರಾಟಕ್ಕೆ ಬನ್ನಿ ಅಂತ ಹೇಳ್ತಾ ಇದೀವಿ. ನಿಮ್ ತಂದೆ ತಾಯಿಗೋಸ್ಕರ ಹೋರಾಟಕ್ಕೆ ಬನ್ನಿ ಅಂತ ಹೇಳ್ತಾ ಇರೋದು, ನಿಮ್ಮ ಫ್ಯೂಚರ್ಗೋಸ್ಕರ ಹೋರಾಟಕ್ಕೆ ಬನ್ನಿ ಅಂತ ಹೇಳ್ತಾ ಇರೋದು. ಇಷ್ಟೆಲ್ಲ ಮಳೆ ಬರ್ತಾ ಇದೆ, ಏನಕ್ಕೆ ಬೇಕು ಹೇಳಿದ್ದು ಇಷ್ಟು ಜನ? ಒಂದು ಒಂದು ವರ್ಷ ಒಂದ್ ತಿಂಗಳಲ್ಲಿ ಎರಡ್ ತಿಂಗಳಲ್ಲಿ ಕಂಪ್ಲೀಟ್ ಮಾಡ್ತೀನಿ ಅಂದ್ಬಿಟ್ಟು ಆಲ್ಮೋಸ್ಟ್ ಒಂದ್ ವರ್ಷ ಕಂಪ್ಲೀಟ್ ಆಗಿದೆ. ಇನ್ನೊಂದ್ ತ್ರೀ ಫೋರ್ ಮಂತ್ಸ್ ಹೋಯ್ತಂತಂದ್ರೆ election, code of conduct, B B M P election, Z P T P election, ಗ್ರಾಮ ಸಭೆ ಎಲೆಕ್ಷನ್ ಬರುತ್ತೆ. ಯಾರಾದ್ರೂ ಪ್ರಶ್ನೆ ಮಾಡಿದೀರಾ? ಇನ್ನು ಐದು ವರ್ಷ ಇಲ್ಲೇ ಕುತ್ಕೊಂಡಿರ್ತೀರಾ? ಲೈಬ್ರರಿ ಏನಾದ್ರೂ ಫ್ರೀ ಫ್ರೀ ಇದೆಯಾ ಇಲ್ಲಿ? ಒಂದು ಕಪ್ ಟೀ ಫ್ರೀ ಕೊಡಲ್ಲ ಇಲ್ಲಿ ಚಂದ್ರ ಲೇಔಟ್ ವಿಜಯನಗರದಲ್ಲಿ. ಯಾರಾದ್ರೂ ಕೊಡ್ತಾರಾ? ಒಂದ್ ದಿನ ನೀವು ಪ್ರತಿಭಟನೆಗೆ ಬನ್ನಿ ಅಂತಂದ್ರೆ ಬರಲ್ಲ ಅಂತಂದ್ರೆ ಯಾರಿಗೋಸ್ಕರ ಮಾಡ್ತಾ ಇದೀವಿ? ಹೇಳ ಹೇಳ್ಸ್ಕೊಳಂತ ಅವಶ್ಯಕತೆನೇ ಇಲ್ಲ ಇದು.
ಏನೇ ಚೇಂಜಸ್ ಆದ್ರೂ ಅದು ನಿಮ್ಮಿಂದಾನೇ ಆಗೋದು. ಚೇಂಜಸ್ ಆಗದೆ ಇರೋದಕ್ಕೂ ನೀವೇ ರೀಸನ್. ಬೇರೆ ಕೆಲ್ಸಕ್ಕೆ ಹೋದ್ರೆ ಲಕ್ಷಾಂತರ ರೂಪಾಯಿ ದುಡಿಬೋದು, ಅದೆಲ್ಲ ಬಿಟ್ಟು ಗೌರ್ಮೆಂಟ್ ಅಲ್ಲಿ ಯಾಕೆ ಒಂದು ಜಾಬ್ ತಗೊಂಡು ಸರ್ವಿಸ್ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ ಹೇಳಿ? ನೀವು ಇಷ್ಟು ಕಷ್ಟಪಟ್ಟು ಓದ್ತಾ ಇದೀರಲ್ಲ, ಇವತ್ತು ಸಂಡೇ ಇದೆ ಆದ್ರೂ ನೀವೆಲ್ಲ ಲೈಬ್ರರಿ ಕುತ್ಕೊಂಡು ಓದ್ತಾ ಇದೀರ ಅಂದ್ರೆ ಟೆನ್ ಟು ಫಿಫ್ಟೀನ್ ಅವರ್ಸ್ ಏನಕ್ಕೋಸ್ಕರ ಓದ್ತಾ ಇದೀರಾ? ಗೌರ್ಮೆಂಟ್ ನೋಟಿಫಿಕೇಶನ್ ಮಾಡುತ್ತೆ, ಎಕ್ಸಾಮ್ ಬರ್ದು ಪಾಸ್ ಆಗ್ತೀವಿ ಅನ್ನೋ ಒಂದು ರೀಸನ್ ಅಲ್ವಾ? ಇಲ್ಲಿ ನೋಟಿಫಿಕೇಶನ್ ಆಗಿಲ್ಲ ಅಂತಂದ್ರೆ ಓದಿದ ಪ್ರಯೋಜನ ಏನಿದೆ? ಆ ಇದಕ್ಕಿಂತ ಜಾಸ್ತಿ ಹೇಳ್ಸ್ಕೊಂಬಿಡಿ ದಯವಿಟ್ಟು, ಟೈಮ್ ಇಲ್ಲ. ಎಲ್ರು ನಿಮಗ್ ನೀವು ಇಲ್ಲಿರೋರೆಲ್ಲ ಮನ್ಸ್ ಮಾಡಿದ್ರು, ನೂರ್ ಜನ ಮನ್ಸ್ ಮಾಡಿದ್ರು ಹತ್ತು ಸಾವಿರ ಜನ ಸೇರ್ಸ್ಬೋದು. ಒಬ್ಬೊಬ್ರು ನೂರ್ ನೂರ್ ಜನ ಕರ್ಕೊಂಬಂದ್ರೆ, ಸಾವಿರ ಜನ ಹತ್ತು ಜನ ಕರ್ಕೊಂಬಂದ್ರು ಹತ್ತು ಸಾವಿರ ಜನ ಸೇರ್ಸ್ಬೋದು. ಐದೈದು ಸಾವಿರ ಖರ್ಚು ಮಾಡ್ಕೊಂಡು ಇಲ್ಲಿಂದ ಬೀದರ್, ಧಾರವಾಡ, ಬಿಜಾಪುರ ಎಲ್ಲಿದ್ರು ಎಕ್ಸಾಮ್ ಸೆಂಟರ್ಗೆ ಹೋಗಿ ಎಕ್ಸಾಮ್ ಬರೀತೀವಿ. ಇಲ್ಲಿರೋ ಫ್ರೀಡಮ್ ಪಾರ್ಕ್ ಇಪ್ಪತ್ತು ರೂಪಾಯಿ ಖರ್ಚು ಮಾಡ್ಕೊಂಡು ಫ್ರೀಡಮ್ ಪಾರ್ಕ್ ಬಂದ್ ಬರಲ್ಲ ಅಂತಂದ್ರೆ, ಬಸ್ ವ್ಯವಸ್ಥೆ ಇರುತ್ತೆ, ಊಟದ ವ್ಯವಸ್ಥೆ ಇರುತ್ತೆ, ಎಲ್ಲಾ ವ್ಯವಸ್ಥೆ ಮಾಡಿದ್ರು ಬರಲ್ಲ ಅಂತಂದ್ರೆ ಮತ್ತೆ ಇನ್ನೇನ್ ಹೇಳ್ಬೇಕು ಹೇಳಿ
ಬಸ್ ಇದ್ರು ಬರ್ತಾ ಇದ್ರು.
ನಾಳೆ ಬೆಳಗ್ಗೆ ಬರ್ತಾರೆ.
ಸರ್? ನೀವು ಒಬ್ರಲ್ಲ, ಪ್ರತಿಯೊಬ್ರು ಬರ್ಬೇಕು ಇನಿಷಿಯೇಟಿವ್ ತಗೊಂಡು, ಎಲ್ರು ಬರ್ಲೇಬೇಕು, ಇದು ಕಂಪಲ್ಸರಿ ಇದು.
ಬರ್ತಾರೆ, ಎಲ್ಲರೂ ಬರ್ತಾರೆ. ಇಷ್ಟೊಂದು ಹೇಳಿದ್ದೀರಲ್ಲ, ಬರ್ತಾರೆ. ನಾಳೆ ಬೆಳಗ್ಗೆ ಪಕ್ಕ ಸೇರೋಣ.
Thank you sir.